ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು, ನೀನೆ ನನ್ನ ಮಾತಾ, ನೀನೆ ನನ್ನ ದಾತ, ನೀನೆ ಬಂಧು ಬಳಗ, ನೀನೇ ಎಲ್ಲವೂ, ನೀನೆ ನನ್ನ ಗುರುವು, ನೀನೆ ನನ್ನ ಏರು.
ಗುರು ವೃಂದಲೇ ನಮ್ಮ ಊರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ. ಎಂದು ಬಾರದಂತ ಸದಾವಕಾಶ ಬಂದಿದೆ. ಇಂದು ಇಲ್ಲಿ ಮಹಾತ್ಮರು ಒಂದುಗೂಡಿದರು. ಮಹಾತ್ಮರ ಪವಾಡ ಲೀಲೆ ನೋಡಿಕೊಂಡೆವು, ಮನುಷ್ಯ ಜನ್ಮ ತಿದ್ದಿಕೊಂಡೆವು, ಶಾಂತಿ ಸಹನೆ ಜ್ಞಾನ ಅಳವಡಿಸಿಕೊಂಡೆವು, ಶಾಂತಿ ಸಹನೆ ಜ್ಞಾನ ಅಳವಡಿಸಿಕೊಂಡೆವು. ಸ್ವಾಗತ ಸ್ವಾಗತ ಸುಸ್ವಾಗತ, ಸ್ವಾಗತ ಸ್ವಾಗತ ಸುಸ್ವಾಗತ.
ಶ್ರೀ ಗುರುವೇ ಸತ್ಕ್ರಿಯೆಯ ಆಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂಬೇಗ ಕೃಪೆಯಾಗು.
ಆದ್ರ ಅಪ್ಪವ್ರು ಇದ್ದಾಗ ಬೆಳಗಿನ ಡಿಸೆಂಬರ್ದಾಗ ಬೆಳಗಿನ ಆರಕ್ಕನ ಆರಕ್ಕ ಪ್ರವಚನ ಚಲೋ ಆದ್ರ ಮೂವತ್ತು ನಲ್ವತ್ತು ಐವತ್ತು ಸಾವಿರ ಗಟ್ಟಲೆ ಜನ ಬರೋರು. ಅವ್ರು ವಯಸ್ಸಾದವರು ಇದ್ರು ಅಥವಾ ಮೂಪನೆಯವರು ಇದ್ರು, ಯುವಕರು ಇದ್ರು. ಆದ್ರೆ ಅವ್ರು ಚ ಚಳಿ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಯಾಕಂದ್ರೆ ಅವ್ರು ನೋಡ್ಬೇಕು, ಅವ್ರ ಒಂದೆರಡು ಮಾತು ಕೇಳ್ಬೇಕು ಅನ್ನೋದು ಯಾವಾಗಲೂ ತಲೆಯಾಗ ಹೃದಯದಾಗ ತುಂಬ್ಕೊಂತಂದ್ರ ಯಾವ ಚಳಿನೂ ಬಡಿಯಂಗಿಲ್ಲ ಅವ್ರಿಗೆ. ಅಂತ ಚಳಿಯಾಗ ಸತ್ಯ ಬಂದು ಕುಂತ್ರ ಅವ್ರಿಗೆ ಚಳಿ ಹತ್ತಿದ್ದಿದ್ದಿಲ್ಲ. ಯಾಕಂದ್ರ ಒಳಗೆ ಹಂಬಲ ಬೇರೆ ಇತ್ತು. ಈಗ ನಮ್ಮ ಏನಾರ ಕರೆಂಟ್ ಬಂದ್ರ ನಾವು ಏನಾರ ನೀರು ಬಿಡೋದಿತ್ತಂದ್ರ ಚಳಿ ಐತೆ ಅಂತೇಳಿ ಮನ್ಯಾಗ ಹೊತ್ಕೊಂಡ್ ಮಕ್ಕೋತೇವನ್. ಹಂಗ ಇಲ್ಲಿ ಮಹಾತ್ಮರು ಏನ ನಡೆದ್ರು ಅದ್ರಾಗ ನಾವು ಭಾಗಿಯಾಗಿ ನಮ್ಮ ಜೀವನವನ್ನ ಕಲ್ಯಾಣ ಮಾಡ್ಕೋಬೇಕು. ಅದಕ್ಕೆ ಅದ್ರ ನಿಮಿತ್ತ ಜನವರಿ ಡಿಸೆಂಬರ್ ಇಪ್ಪತ್ತೈದರಿಂದ ಹಿಡಿದು ಜನವರಿ ಎರಡನೇ ತಾರೀಕಿನವರೆಗೂ Vijayapura ದಲ್ಲಿ ದಿನಕ್ಕೊಂದೊಂದು ಕಾರ್ಯಕ್ರಮ, ಒಂಬತ್ತು ದಿವಸ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಬೇಕು.
ಪೂಜ್ಯ ಸಿದ್ದೇಶ್ವರಪ್ಪಗಳವರು ನಡೆದಾಡಿದ ಭೂಮಿದೆಲ್ಲ ಬಹುಶಃ ನಿಮ್ಮೂರಿಗೂ ಬಂದಿದ್ರು ಅಂತ ಹೇಳಿದರು ಸರು. ಇವೆಲ್ಲ ಪುಣ್ಯವಂತರು. ಹಾಗೆ ಅಪ್ಪಗಳು ಹೇಗಿದ್ರು, ಯಾರು ಸರಳ ಇದ್ರು ಅಂದ್ರೆ ಅವ್ರನ್ನ ನೋಡಿದ್ರೆ ಸಾಕು.
ಒಮ್ಮೆ ಏನಾಗಿತ್ತು ಅಂದ್ರೆ, ಆಶ್ರಮದಲ್ಲಿ ಅಪ್ಪಗಳು ಕೂತಿದ್ರು. ಮಧ್ಯಾಹ್ನ ಸಮಯದಲ್ಲಿ ಒಬ್ಬ ಅಜ್ಜ ಬಂದ, ಕೇಳಿದ ಅವರಿಗೆ, ಇಲ್ಲಿ ಸಿದ್ದೇಶ್ವರಪ್ಪಗಳು ಯಾರು ಅಂತ ಕೇಳಿದ. ಯಾರಿಗ್ರಿ? ಅಪ್ಪಗಳಿಗೆ. ನಮಗೆ ಕೇಳಿದ್ರ ನಾನೇ ಅಂತ ಹೇಳ್ತಿದ್ದೆ, ಆದ್ರೆ ಅಪ್ಪಗಳು ಹೇಳಿಲ್ಲ. ಕೂಡ್ರಿ, ಪ್ರಸಾದ ಮಾಡಿ ಬರ್ರಿ, ಬರ್ತಾರ ಅವ್ರು, ಬಂದು ಭೇಟಿ ಆಗತ್ರಿ ಅಂತ ಹೇಳಿದರು ಅವರೇ. ಆಯ್ತು, ಒಂದು ಅಜ್ಜ ಹೋಗಿ ಪ್ರಸಾದ ಮಾಡಿ ಬಂದು ಕೂತ. ಅಪ್ಪಗಳು ಹಗರ ಮ್ಯಾಲ ಹೋದ್ರು. ಹೋಗೋರಾಗ ಜನ ಎಲ್ಲ ಓಡಿ ಬಂದು ಅವ್ರಿಗೆ ನಮಸ್ಕಾರ ಮಾಡಿದರು. ಅಜ್ಜ ಗೊತ್ತಿರಲಿಲ್ಲ, ಇವರೇ ಸಿದ್ದೇಶ್ವರಪ್ಪ ಅಂತ ಗೊತ್ತಿರಲಿಲ್ಲ. ಬಹುಶಃ ಭಾಳ ಜನ ಇರ್ತಾರೆ, ನಾನು ಹೋಗ್ಬೇಕು, ಅಪ್ಪಗಳು ಬಂದಂಗೆ ಕಾಣಿಸುತ್ತೆ, ಹೋಗಿ ನಿಂತರು ಇವರು. ಎಲ್ಲರೂ ಮಾತಾಡಿದ ಈ ಅಜ್ಜ ನೋಡ್ದ, ಇಪ್ಪ ಇವರೇ ಇದ್ದಾರಲ್ಲ ಮಹಾತ್ಮರು, ಅವರೆಂದೂ ನಾನು ಹೀಗಂತ ಎಂದೂ ಹೇಳ್ಕೊಳ್ಳಿಲ್ಲ, ಹೌದಲ್ರಿ? ಇಂಥ ಜ್ಞಾನಿಗಳವರು. ಅವರ ಕಾರ್ಯಕ್ರಮ ಎರಡನೇ ವರ್ಷದ ಕಾರ್ಯಕ್ರಮ ಇದು. ಅಂಥ ಮಹಾತ್ಮರ ಸಂಘವನ್ನು ಮಾಡಿದವರಿದ್ದೀರಿ. ಅದಕ್ಕೆ ಮಕ್ಕಳಿಗೆ ಕೂಡ ಅಂಥವ್ರ ಒಳ್ಳೆಯವರ ಸಂಘವನ್ನು ಬೇಕು ಅಂತ. ಸುಮ್ಮನೆ ನಿಮ್ಮ ಸಂಘ ಹೆಂಗಿರ್ತಂತ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಇಬ್ಬರು ಗೆಳತನಿದ್ರು, ಗೆಳೆಯರಿದ್ರು ಒಂದೇ ಊರಲ್ಲಿ. ಸಣ್ಣ ಸಾಲಿ ಕಲ್ತಿದ್ರು. ಮುಂದೆ ಅವರು ದೊಡ್ಡವರಾದ್ರೆ ಬೇರೆ ಬೇರೆ ಊರಿಗೆ ಹೋದರು. ಒಬ್ಬ ಹೂವು ಮಾರ್ತಿದ್ರಿ ಗೆಳೆಯ, ಸಿಟಿಗೆ ಹೋಗಿ ಹೂವು ಮಾರ್ತಿದ್ದ. ಅವನು ಅಲ್ಲೇ ಮನಿ ಮಾಡಿದ. ಎರಡನೇದ ಅವನು ಇನ್ನೊಂದು ಹಳ್ಳಿ ಹೋಗಿ ಮೀನ ಹಿಡಿದು ಮಾರ್ತಿದ್ದ. ಬಡತನ ಪರಿಸ್ಥಿತಿ ಅವ್ರದ್ದು. ಇಬ್ಬರು ತಮ್ಮ ಹೊಟ್ಟಿ ಉಪಜೀವನವನ್ನು ಮಾಡ್ತಿದ್ರು. ಒಮ್ಮೆ ಏನಾಗಿತ್ತು ಅಂದ್ರೆ, ಇವ್ ನಗರಕ್ಕೆ ಹೋಗಿದ್ದ, ಏನೋ ಕೆಲಸ ಇತ್ತು ಹೋಗಿದ್ದ. ತನ್ನ ಮೀನುಗಳನ್ನು ಮಾರ್ಕೊಂಡು ಹೋಗ್ಬೇಕಾದ್ರೆ ಬಸ್ ಸಿಗ್ಲಿಲ್ಲ. ಸಾಯಂಕಾಲ ಗುಣಕಿ ಅಂತ ಊರಿತ್ತು, ಸಿಗ್ಲಿಲ್ಲ. ಅವ ಅಂದ, ರಾತ್ರಿ ಐತಲ್ಪ, ನೀ ಎಲ್ಲಿ ಏನು ಮಾಡೋದು ಅಂದವ. ನಮ್ಮ ಗೆಳೆಯ ಅದನ್ನಂತ ಕೇಳಿದ್ದೆ, ನೋಡುನು ಎಲ್ಲಿ ಅದನ್ನ ಅಂತ ಹೇಳಿ ಅವೆಲ್ಲ ನಂಬರ್ ಹುಡುಕ್ಯಾಡಿ ತೆಗೆದ. ಇಂಥವ್ರ ಅಡ್ರೆಸ್ ಇಲ್ಲ ಅಂತ ಕೇಳೊಬ್ರು ಹೇಳಿದರು, ಇಲ್ಲೆದಾರ ಹೋರಿ ಮನಿ ಅಂತೇಳಿ. ಆ ಗೆಳೆಯನ ಮನೆಗೆ ಬಂದ. ಯಾರೀ? ಮೀನು ಮಾರವ ಬಂದು ಅವನು ಗುರ್ತಿಡ್ದ, ಬಾರಪ್ಪ ಗೆಳೆಯ, ಭಾಳ ದಿವಸ ಆಯ್ತು ಭೇಟಿಯಾಗಿಲ್ಲ, ಬಾ ಹೇಳಿ ಊಟ ಎಲ್ಲ ಮಾಡಿಸಿದ. ಅಲ್ಲೇ ವಸ್ತಿ ಮಾಡಿದ. ಇವನಿಗೆ ನಿದ್ದೆ ಬರಲ್ರಿ. ಯಾರಿಗೆ? ಮೀನು ಮಾರವನಿಗೆ ನಿದ್ದೆ ಬರಲಿಲ್ಲ. ಹುಗಾರ ಮನಿಯೊಳಗದನ, ಯಾಕೋ ಗೆಳೆಯ ಯಾಕೆ ಒದ್ದಾಡಕತ್ತಿ, ಯಾಕೆ ನಿದ್ದೆ ಬರಲ್ದು, ಇಲ್ಲಿ ನಿದ್ದೆನೇ ಬರಲ್ದು ಅಂದವ. ಆಗ ಕೊನೆಗೆ ಅವನಿಗೆ ಗೊತ್ತಾಯ್ತು ಯಾಕೆ ನಿದ್ದೆ ಬರಲ್ಲ ಅಂದ್ರೆ, ಹೂವಿನ ವಾಸನೆ ಅದು ನಿದ್ದೆ ಬರೋದಿಲ್ಲ ಅವನಿಗೆ. ಆ ಮೀನಿನ ಬುಟ್ಟಿ ಡಬ್ ಹಾಕೊಂಡು ಮಕ್ಕೊಂಡು ಆಯ ನಿದ್ದೆ ಬಂತು. ಯಾಕೆ ಹೇಳಿದ್ರೆ ಸಂಘ ಹಂಗೈತಿ ಅಂತ. ನೀವು ಸಂಘ ಹೆಂಗೆ ಮಾಡ್ತೀರಿ ಆ ರೀತಿ ಆಗ್ತೈತಿ. ಬಹುಶಃ ನೀವೆಲ್ಲ ಪೂಜ್ಯ ಸಿದ್ದೇಶ್ವರಪ್ಪಗಳನ್ನು ನೋಡಿದವರಿದ್ರಿ, ಮಹಾತ್ಮರ ಸಂಘವನ್ನು ಮಾಡಿದವರಿದ್ದೀರಿ. ಅಂಥವ್ರ ಕಾಲಘಟ್ಟದೊಳಗೆ ನಾವು ಹುಟ್ಟಿದ್ರ ನಾವು ಪುಣ್ಯವಂತರು ಅಂತ.
ಅಂತ ಅಪ್ಪಗಳವರ ಕಾರ್ಯಕ್ರಮ ಕುರಿತಾಗಿ ಇನ್ನೂ ಸಹ ವಿಸ್ತಾರವಾಗಿ ಎಲ್ಲ ಪೂಜ್ಯರು ಹೇಳ್ತಾ ಇದಾರ.
ಸಾಕ್ಷಾತ್ ಪರಮಾತ್ಮನೇ ಆಗಿರ್ತಕ್ಕಂಥ ಕಾರ್ಯಕ್ರಮದೊಳಗ ಏನೆಲ್ಲ ಒಂದು ಸೇವೆ ಮಾಡಿದ್ರೆ ಸಾಕು, ಆ ಸೇವಾ ಭಾಗ್ಯ ನಮಗ್ ಸಿಗ್ತದಲ್ರಿ. ಮನೆಯೊಳಗೆ ಏನೆಲ್ಲ ಕೆಲಸ ಮಾಡ್ತೀವಿ ಕರೆ, ಒಂದಿನ ನಿಮಗ್ ಪುಣ್ಯ ಬರ್ಲಿ ಅಂತ ನಾವು ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಮಕ್ಕಳು ಗಂಡ ಎಂದರೆ ಅಂದಾರೇನ್ರಿ, ಪುಣ್ಯ ಬರ್ಲಿ ನಿನಗ, ತಿಂಗಳು ತುಂಬಾ ದುಡಿದು ಒಂದನೇ ತಾರೀಕಿಗೆ ಬತ್ತಂದ್ರ ನನ್ನ ಕೈಯಾಗ ಪಗಾರ ತಂದು ಕೊಡ್ತಿ, ಪುಣ್ಯ ಬರ್ಲಿ, ತಾ ನಿನ್ ಕಾಲು ಎಲ್ಲಿದಾವಂತ ಎಂದರೆ ಹೆಂಡತಿ ನಿಮ್ ಕಾಲು ಗುಂಟಿ ನಮಸ್ಕಾರ ಮಾಡ್ಯಾರೇನ್ರಿ? ಮಾಡ್ಯಾರೇನ್ರಿ? ಸರಿ, ನೀನು ನನಗೆ ಪ್ರತಿನಿತ್ಯ ಅಡಿಗೆ ಮಾಡಿ ಹಾಕ್ತಿ, ಬಿಸಿ ರೊಟ್ಟಿ ಎಲ್ಲ ಮಾಡಿದಿ, ಭಾಳ ಚಲೋ ಆಯ್ತು, ನಿಂದರು ನಿನಗೆ ನಮಸ್ಕಾರ ಮಾಡಿರ್ತೀನಂತ ನೀವೆಂದರೆ ಅವ್ರಿಗೆ ನಮಸ್ಕಾರ ಮಾಡ್ಯಾರೇನ್ರಿ? ಇಲ್ಲಲ್ರಿ. ಹೌದಲ್ರಿ? ಸಿದ್ದೇಶ್ವರ ಅಪ್ಪಂಗಳವರ ಗುರುನಮನ ಕಾರ್ಯಕ್ರಮದಲ್ಲಿ, Jnanayogashramaದಲ್ಲಿ ನಡೀತಕ್ಕಂಥ ಗುರುನಮನ ಕಾರ್ಯಕ್ರಮದೊಳಗೆ ಹೋಗಿ ನಮ್ಮ ಕೈದಿಂದ ಏನೂ ಆಗ್ಲಿಕ್ಕಂದ್ರೆ ಅಷ್ಟಾಗೆ ಆಯ್ತು. ಅಪ್ಪಗಳ ಸಾನ್ನಿಧ್ಯದೊಳಗೆ ಹೋಗಿ ಕುಂತಿವಪ್ಪ ಅಂತ ಕೇಳಿದ್ರೆ ಬರಿತಕ್ಕಂಥ ಎಲ್ಲ ಸದ್ಭಕ್ತರು ವಿಚಾರ ಮಾಡ್ತಾರ, ಅಪ್ಪಗಳ ಸಮೀಪಕ್ಕೆ ಬಂದಾರಪ್ಪ ಅಂತ ಕೇಳಿದ್ರೆ ಇವರು ಸಾಮಾನ್ಯ ಜನ ಅಲ್ಲ, ಸಿದ್ದೇಶ್ವರ ಅಪ್ಪಂಗಳವರ ಶಿಷ್ಯರು ಅಂತ ನಿಮ್ಮನ್ನೆಲ್ಲ ಗುರ್ತ ಮಾಡ್ತಾರೆ ವಿನಃ ಮತ್ತೇನನ್ನೂ ಸಹಿತ ಅವರಾಗಿ ಗುರ್ತ ಮಾಡಂಗಿಲ್ಲ. ಅಂತ ಒಂದು ಶ್ರೇಷ್ಠ ಪುಣ್ಯ ತಾಣ Vijayapura ದ Jnanayogashrama. ಹಾಗಾಗಿ ತಾವೆಲ್ಲರೂ ಸಹಿತ ಎಂಟು ಒಂಬತ್ತು ದಿನಗಳ ಕಾಲ ತಾವೆಲ್ಲರೂ ತಾಯಂದಿರು, ಗುರು ಹಿರಿಯರು, ಮಕ್ಕಳು ಎಲ್ಲರಿಗೂ ಕರ್ಕೊಂಡು ಅಲ್ಲಿ ಇಲ್ಲಿ ಹೋಗ್ತೀವಂತ ಅಪಗಳ ಕಾರ್ಯಕ್ರಮ. ಎಷ್ಟೋ ಜನ ಮಹಾತ್ಮರ ದರ್ಶನ ಆಗ್ತದ, ಅಪಗಳು ನಡೆದಾಡಿರ್ತಕ್ಕಂಥ ಆಶ್ರಮದ ದರ್ಶನ ಆಗ್ತದ, ನೋಡೋನು ನಡೀರಿ ಅಂತ ತಿಳ್ಕೊಂಡು ತಾವೆಲ್ಲ ಬನ್ರಿ ಅನ್ನುವಂಥ ಈ ಕಾರ್ಯಕ್ರಮದ ಮುಖಾಂತರ ತಮ್ಮೆಲ್ಲರಿಗೂ ಸಹಿತ ಆಮಂತ್ರಿಸಿ.
ಬಂದೆಲ್ಲ ಮಲಮೂತ್ರ ಮಾಂಸದ ಈ ಗರ್ಭದಲ್ಲಿ ಇನ್ನು ಮುಂದೆ ಹುಟ್ಟಬಾರದು ಅಂತ ತಿಳ್ಕೊಂಡು ಎಂತ ಇದ್ರಾಗ ಬಂದೆ ಅಂತವ ಹುಟ್ಟಿ ಅಳುತ್ತಿರಬೇಕು. ನೀನು ಹುಟ್ಟುವಾಗ ಅಳುತ್ತಿರಬೇಕು, ಜಗವೆಲ್ಲ ನಗುತ್ತಿರಬೇಕು. ಒಂದು ಮಗು ಹುಟ್ಟಂದ್ರ ಎಲ್ಲರಿಗೆ ಸಂತೋಷ ಆಗ್ತದೆ. ಅದ್ರಾಗ ಗಂಡು ಮಗು ಹುಟ್ಟುತ್ತಂದ್ರೆ ಬಹಳ ಸಂತೋಷ, ಹೆಣ್ಮಗು ಹುಟ್ಟುತ್ತಂದ್ರ ಮತ್ತೊಂದು ಸ್ವಲ್ಪ ಸಂತೋಷ ಕಡಿಮೆ ಆಗ್ತದೆ. ನೀನು ಹುಟ್ಟುವಾಗ ನೀನು ನಗುತ್ತಿರಬೇಕು, ಜಗವೆಲ್ಲ ನೀನು ನಗು ಅಳುತ್ತಿರಬೇಕು, ಜಗವೆಲ್ಲ ನಗುತ್ತಿರಬೇಕು. ಆದರೆ ನೀನು ಕಣ್ಣು ಮುಚ್ಚಿದಾಗ, ಮುಚ್ಚುವಾಗ, ನೀನು ಕಣ್ಣು ಮುಚ್ಚಿ ಜಗತ್ತನ್ನು ಬಿಟ್ಟು ಹೋಗುವಾಗ ನೀನು ನಗುತ್ತಿರಬೇಕು, ಜಗವೆಲ್ಲ ಅಳುತ್ತಿರಬೇಕು ಅನ್ನಂತ ಮಾತನ್ನು ಹೇಳ್ತಾನೆ. ಯಾಕೆ ಅಂತ ಕೇಳಿದ್ರೆ, ಈ ಜಗತ್ತಿನಲ್ಲಿ ನಾವೆಲ್ಲರೂ ಒಂದಿನ ಹೋಗ್ತೇವೆ.
ಯಾರು ಬಂದೇವೋ ನಾವೆಲ್ಲರೂ ಒಂದನ್ನ ಕಣ್ಣು ಮುಚ್ತೇವೆ. ನಮಗೆ ದೇವರು ಐವತ್ತು ವರ್ಷ ಆಯುಷ್ಯ ಕೊಟ್ಟಾನ, ಅರವತ್ತು ಕೊಟ್ಟಾನ, ಎಪ್ಪತ್ತು ಕೊಟ್ಟಾನ, ನೂರು ಕೊಡೋನ್ಯಾಕ. ಆದ್ರೆ ಕಣ್ಣು ಮುಚ್ಚೋದಂತ ನಿಶ್ಚಿತ. ಆದ್ರೆ ನಾವು ಕಣ್ಣು ಮುಚ್ಚುವಾಗ ಸಂತೋಷವಾಗಿ ಕಣ್ಣು ಮುಚ್ಚಬೇಕು. ಯಾಕೆ ಅಂದ್ರೆ ನಾ ಜಗತ್ತಿನೊಳಗ ಬಂದೆ, ದೇವರು ನನಗೆ ಅಮೂಲ್ಯವಾದಂತ ದೇಹ ಕೊಟ್ಟ, ನಾ ಈ ದೇಹದಿಂದ ಯಾರಿಗೆ ನನ್ನ ಕಣ್ಣಿನಿಂದ ಕೆಟ್ಟದನ್ನು ನೋಡ್ಲಿಲ್ಲ, ಕೈದಿಂದ ನಾನು ಕೆಟ್ಟ ಕೆಲಸ ಮಾಡಲಿಲ್ಲ, ಬಾಯಿಂದ ಕೆಟ್ಟ ನುಡಿಯನ್ನು ನುಡಿಲಿಲ್ಲ, ನಾ ಇನ್ನೊಬ್ಬರ ಮನಸ್ಸನ್ನು ನೋಯಿಸಲಿಲ್ಲ, ಇನ್ನೊಬ್ಬರಿಗೆ ಕೆಟ್ಟನ್ನ ಬೈಗಲಿಲ್ಲ ಅನ್ನಂತ ಸಂತೋಷವನ್ನು ಇಟ್ಟುಕೊಂಡು ನಾನು ಏನಾದ್ರೂ ಮಾಡಿದ್ರೆ ಒಳ್ಳೇದನ್ನು ಮಾಡಿನ ತಿಳ್ಕೊಂಡು ಅವ ನಕ್ಕೋತ ಕಣ್ಣು ಮುಚ್ಚಬೇಕಂತ. ಎಂತ ಮಹಾತ್ಮನನ್ನ ಕಳ್ಕೊಂಡಿವಪ್ಪ, ಇಂಥ ಮನುಷ್ಯನನ್ನ, ಇಂಥ ಮನುಷ್ಯನ ಕಳ್ಕೊಂಡೇವ ತಿಳ್ಕೊಂಡು ಜನ ಎಲ್ಲ ಕಣ್ಣೀರ್ ಹಾಕ್ತಿರ್ಬೇಕಂತ. ಹಿಂಗ ಬದುಕಿದರೆ ಅದಕ್ಕೆ ಶ್ರೇಷ್ಠವಾದ ಬದುಕ ಅಂತ ಕರೀತಾರ. ಆದ್ರಿಂದ ಸಿದ್ದೇಶ್ವರ ಅಪ್ಪಾಜಿಯವರು ಬಯಲಲ್ಲಿ ಬಯಲಾದರು ಎರಡು ವರ್ಷದ ಹಿಂದೆ. ಆದ್ರೆ ಲಕ್ಷ ಲಕ್ಷ ಜನ ಕಣ್ಣೀರು ಹಾಕಿದ್ರಂದ್ರೆ ಅದು ಏನಪ್ಪಾ ಅಂದ್ರೆ ಒಬ್ಬ ಮಹಾತ್ಮ ನಮ್ಮನ್ನ ಬಿಟ್ಟು ಹೋದಲ್ಲ ಅನ್ನಂತ ಕಣ್ಣೀರು ಜಗತ್ ಹಾಕದಂದ್ರ ಹಂಗ ಬದುಕಬೇಕು ಅನ್ನೋಂಥದ್ದನ್ನ ಜಗತ್ತಿನಾಗ ತೋರಿಸುವುದವರು ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರು ಅನ್ನೋಂಥದ್ದು ಇವತ್ತು ನಾವು ತಿಳ್ಕೊಂಡಿದ್ದೇವೆ. ಅಂತ ಮಹಾತ್ಮನ ಒಂದು ಸ್ಮರಣೆ, ಅಂತ ಮಹಾತ್ಮನ ಒಂದು ಗುರುವಿಗೆ ಏನು ಸಲ್ಸಕ್ ಸಾಧ್ಯ ಇದೆ? ಏನು ಕೊಡ್ತೀರಿ? ಏನು ಸಲ್ಸಕ್ ಸಾಧ್ಯ ಇಲ್ಲ. ಆ ಜ್ಞಾನಕ್ಕೆ ಬೆಲೆ ಕಟ್ಲಿಕ್ಕೆ ಆಗುವುದಿಲ್ಲ. ಒಂದು ನಿಮ್ಮ ಮನೆ ಒಳಗ ದೀಪ ಬೆಳಗ್ತದೆ, ಬೆಳಗುದಿಲ್ಲ. ನೀವು ಮನೆ ದೊಡ್ಡದು ಕಟ್ರಿ, ಸಣ್ಣದು ಕಟ್ರಿ, ಪ್ರಶ್ನೆ ಇಲ್ಲ. ಆದ್ರೆ ಮನೆಯ ದೊಡ್ಡ ಒಂದು ಕೋಟಿ, ಒಂದು ಎರಡು ಕೋಟಿ ಕೊಟ್ಟು ಮನೆ ಕಟ್ಟಿರಿ, ಮನೆ ಖರ್ಚು ಮಾಡಿ ಮನೆ ಕಟ್ಟಿರಿ. ಆ ಮನೆಯಲ್ಲಿ ರಾತ್ರಿ ಆಯ್ತಂದ್ರೆ ಕತ್ತಲೆ ಬರ್ತದ. ಆ ಕತ್ತಲೆ ಹೋಗ್ಬೇಕಾತಂದ್ರ ಒಂದು ದೀಪ ಬೇಕಾಗ್ತದ. ಆ ಮನೆ ಕೋಟಿ ಖರ್ಚು ಮಾಡಿದ್ರು ಕೂಡ ಒಂದು ಮನೆಯಲ್ಲಿ ದೀಪ ಇರ್ಲಿಕ್ಕಪ್ಪ ಅಂದ್ರ ಮನೆ ಕತ್ಲಾಗ್ತದಲ್ಲ. ಹಾಗೆ ಈ ದೇಹನಂತ ಮನೆಯೊಳಗ ಅಜ್ಞಾನ ತುಂಬ್ಯದ. ಆ ಅಜ್ಞಾನ ಹೋಗ್ಬೇಕಾದ್ರ ಜ್ಞಾನಿಗಳ ಜ್ಞಾನದ ಮಾತು ಬಂದಾಗ ಮಾತ್ರ ನಮ್ಮ ಅಜ್ಞಾನ ಹೋಗ್ಲಿಕ್ಕೆ ಸಾಧ್ಯ ಅದ. ಅಂತ ಅನೇಕ ಜನರ ಅಜ್ಞಾನವನ್ನ ಕಳೆದು ಜ್ಞಾನವನ್ನಾಗಿ ಬಿತ್ತಿ ಅವರ ಜೀವನವನ್ನ ಪಾವನ ಮಾಡಿದಂತ ಪೂಜ್ಯ ಸಿದ್ದೇಶ್ವರಪ್ಪಾಜಿಯವರ ಒಂದು ಗುರುನಮನ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಬೇಕಂತ ಎಲ್ಲ ಪೂಜ್ಯರು, ನಮ್ಮ ಆಶ್ರಮದ ಎಲ್ಲ ಹಿರಿಯರು, ಸದ್ಭಕ್ತರು, ಕಳೆದ ಹೋದ ವರ್ಷ ತಾವೆಲ್ಲ ನೋಡಿರಿ, ಒಂಬತ್ತು ಹನ್ನೊಂದು ದಿನಗಳ ಕಾಲ ಕಾರ್ಯಕ್ರಮ. ಈ ವರ್ಷ ಒಂಬತ್ತು ದಿನಗಳ ಕಾಲ ಆ ಕಾರ್ಯಕ್ರಮ ನಡೀತದೆ.
ಅಲ್ಲಿ ಕೃಷಿ ಇರ್ತದ, ರೈತರ ಬಗ್ಗೆ ವಿಷಯ ಇರ್ತದ, ಹಳ್ಳಿಯ ಜಾನಪದ, ಹಳ್ಳಿಯ ಜೀವನ, ಯೋಗ, ಆರೋಗ್ಯ, ಸತ್ಸಂಗ, ಅನೇಕ ನಾಡಿನ ಮಹಾತ್ಮರು ಬರ್ತಾರೆ. ಸುತ್ತೂರ ಜಗದ್ಗುರುಗಳು ಬರ್ತಾರ, ಕಣೇರಿ ಶ್ರೀಮಠದ ಅದೃಶ್ಯ ಜಗದ್ಗುರು ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಬರ್ತಾರ. ಇನ್ನು ಅನೇಕ ನಾಡಿನ ಬಾಲ್ಕಿ ಶ್ರೀಗಳು, ಆ ಗದಗಿನ ಶ್ರೀಗಳು, ಈ ಅನೇಕ ನಾಡಿನ ಎಲ್ಲ ಪೂಜ್ಯರು ಬಂದು ಆ ಗುರುನಮನದ ಕಾರ್ಯಕ್ರಮದಲ್ಲಿ ತಮ್ಮ ಅನುಭವವನ್ನು ಹಂಚ್ಕೋತಾರ, ಆಶೀರ್ವಚನ ನೀಡ್ತಾರ, ಅದರ ಜೊತೆಗೆ ದರ್ಶನವನ್ನ ಕೊಡ್ತಾರ. ಒಂಬತ್ತು ದಿನಗಳ ಕಾಲ ಅಲ್ಲಿ ಬಂದು ಹೋಗಂತವರೆಲ್ಲರಿಗೂ ಕೂಡ ಪ್ರಸಾದ ವ್ಯವಸ್ಥೆ ಇರ್ತದ. ಆ ಎಲ್ಲ ಕಾರ್ಯಕ್ರಮಕ್ಕೆ ತಾವು ಬರಬೇಕನ್ನಂತದ್ದನ್ನ ಇವತ್ತು ನಾವೆಲ್ಲ ಪೂಜ್ಯರು ಈ ಗುಣಕಿ ಕಾರ್ಯಕ್ರಮಕ್ಕೆ ನಿಮ್ಗೆ ಆಮಂತ್ರಣ ಕೊಡ್ಲಿಕ್ಕೆ ಬಂದಿದ್ದೀವಿ. ಆದ್ರಿಂದ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬರಬೇಕು.